ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಯಾರ್ಯಾರು ಈ ಕಥೆಯ ಮುಂದಿನ ಅಧ್ಯಾಯಗಳನ್ನು ಆದಷ್ಟು ಬೇಗ ಓದಬೇಕು ಅಂತ ಬಯಸ್ತೀರೋ ಅವರು ಪ್ರತಿಲಿಪಿ ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ತೀರ್ಥ ಶಿವು ಅಂತ ಸರ್ಚ್ ಮಾಡಿದ್ರೆ ನನ್ನ ಪ್ರೊಫೈಲ್ ಸಿಗುತ್ತೆ. ಅದರಲ್ಲಿ ನೀವು ಈ ಕಥೆಗಳ ಜೊತೆಗೆ ಬೇರೆ ಕಥೆಗಳನ್ನು ಕೂಡ ಓದಬಹುದು. ಅಥವಾ ಇದೇ ಕಥೆಯ ಹೆಸರನ್ನು ಪ್ರತಿಲಿಪಿಯಲ್ಲಿ ಸರ್ಚ್ ಮಾಡಿದರೂ ಕೂಡ ಈ ಕತೆ ಸಿಗುತ್ತೆ. ಐಕ್ಯಳಲ್ಲಿ ದಾಂಪತ್ಯದ ಬೇಡಿಕೆ ಇಟ್ಟು ಅವಳು ಒಪ್ಪದೆ ಶೌರ್ಯನ ನಡತೆಯ ಬಗ್ಗೆ ತಪ್ಪಾಗಿ ಮಾತನಾಡಿ ಅವನಿಂದ ಒಂದು ಪೆಟ್ಟು ಪಡೆದ ನಂತರ ಇಬ್ಬರ ನಡುವೆ ಮಾತುಕತೆ ಸಂಪೂರ್ಣವಾಗಿ ನಿಂತರೂ ತನ್ನ ಕರ್ತವ್ಯವನ್ನು ಮರೆಯದ ಐಕ್ಯ ಅವನ ಕಾಳಜಿಯ ಜೊತೆಗೆ ಸೇವೆಯನ್ನು ಕೂಡ ಮಾಡುತ್ತಾಳೆ. ಆದರೆ ಒಂದು ವಾರದವರೆಗೂ ಅವನ ಕೋಪ ಹಾಗೆ ಸಾಗಿದಾಗ ಮಾತ್ರ ಅವನೊಂದಿಗೆ ಮಾತನಾಡದೆ ಇರಲಾಗದು ಎನ್ನುವಂತೆ ಮೊದಲಿನಂತೆ ಮಾತಾಡು ಶೌರ್ಯ ಎಂದು ಬೇಡಿಕೆ ಇಡುವ ಐಕ್ಯಳ ಎದುರು ಅಗ್ರಿಮೆಂಟ್ ಪೇಪರ್ಸ್ನ ಹಿಡಿದವನು, ಹಾಗಾದರೆ ಇದನ್ನೆಲ್ಲ ಹರಿದು ಬಿಡು, ಇವತ್ತಿಂದ ನನಗೆ ಸಂಪೂರ್ಣವಾಗಿ ಹೆಂಡತಿಯಾಗು, I can't control my feelings about you, ನನಗೆ ನೀನು ಬೇಕು ಹೆಂಡತಿ, ಸಂಪೂರ್ಣವಾಗಿ ಬೇಕು, ಇವತ್ತು ನಮ್ಮ ನಡುವಿನ ಎಲ್ಲ ಅಂತರವನ್ನು ತೊಡೆದು ಬಿಡು, I want you, I need you ಎನ್ನುತ್ತಾ ಅವಳ ಕೊರಳ ಒನಪಿನಲ್ಲಿ ಮುಖವಿಟ್ಟು ಅವಳ ನಡುವಿಗೆ ಸಿಕ್ಕಿಸಿದ ನೆರಿಗೆಗಳನ್ನು ನೆಲದ ಪಾಲು ಮಾಡಿದಾಕ್ಷಣ ಕೋಪದಿಂದ ಅವನನ್ನು ದೂರಕ್ಕೆ ತಳ್ಳಿ, ಏನು ನೀನು ಈ ರೀತಿ ಆಡ್ತಾ ಇದೆಯಾ? ಯಾವ ವಿಷಯಕ್ಕೆ ಹೋದರೂ ಮತ್ತೆ ಇದೇ ವಿಚಾರಕ್ಕೆ ಬರ್ತೀಯಾ? ಇದಕ್ಕೂ ಮೊದಲು ನೀನು ಬೇರೆ ಹೆಣ್ಣನ್ನು ಮುಟ್ಟಿಯೇ ಇಲ್ವಾ ಎಂದು ಪ್ರಶ್ನಿಸುತ್ತಾಳೆ ಐಕ್ಯ. ಅವಳ ಪ್ರಶ್ನೆಯಿಂದ ಅವನು ಮತ್ತೆ ಮುಖವನ್ನು ಸಿಂಡರಿಸಿದರೆ, ನೀನು ಹೇಗೆ ನಿನ್ನ ಹೆಂಡತಿ ಪವಿತ್ರವಾಗಿರಬೇಕು ಅಂತ ಬಯಸುತ್ತೀಯೋ ನಾನು ಕೂಡ ನನ್ನ ಗಂಡ ಪರಿಶುದ್ಧವಾಗಿರಬೇಕು ಅಂತಲೇ ಬಯಸೋದು. ನನ್ನ ಬದುಕಿಗೆ ಹೇಗೆ ನನ್ನ ಗಂಡ ಮೊದಲಿಗನಾಗಿರುತ್ತಾನೋ ಅವನ ಬದುಕಿಗೆ ನಾನೇ ಮೊದಲಿಗಳಾಗಬೇಕು ಎಂದು ಆಸೆ ಪಡ್ತೀನಿ. ನನ್ನ ದೇಹವನ್ನು ಮೊದಲಿನಿಂದ ಕೊನೆಯವರೆಗೂ ನನ್ನ ಗಂಡ ಮಾತ್ರ ಮುಟ್ಟಬೇಕು ಎನ್ನುವ ಪಾಲಿಸಿ ನನ್ನದು. ಅದೇ ರೀತಿ ನನ್ನ ಗಂಡನ ದೇಹವನ್ನು ಕೂಡ ನನ್ನ ಹೊರತಾಗಿ ಬೇರೆ ಯಾರೂ ಮುಟ್ಟಬಾರ್ದು, ಇದಕ್ಕೂ ಮೊದಲು ಮುಟ್ಟಿರಬಾರ್ದು ಎನ್ನುವ ಪಾಲಿಸಿ ಕೂಡ ಇದೆ. ಈಗ ಹೇಳು ಶೌರ್ಯ, ನನ್ನಂತೆ ನೀನು ಕೂಡ ಪರಿಶುದ್ಧವಾಗಿದ್ದೀಯಾ? ಇದುವರೆಗೂ ನೀನು ಬೇರೆ ಹೆಣ್ಣನ್ನು ಮುಟ್ಟಿಲ್ವಾ? ಬೇರೆ ಹೆಣ್ಣಿನ ಜೊತೆ ಸುಖಿಸಿಲ್ವಾ? ಹಾಗೊಂದು ವೇಳೆ ನೀನು ಪರಿಶುದ್ಧವಾಗಿದ್ದೇನೆ ಅನ್ನೋದೇ ಆದರೆ ನಿನ್ನೊಂದಿಗೆ ದಾಂಪತ್ಯ ಆರಂಭಿಸಲು ನಾನು ಈಗಲೇ ನಿನಗೆ ಒಪ್ಪಿಗೆ ಕೊಡ್ತೀನಿ ಎನ್ನುತ್ತಾ ಅವನೆದುರು ನಿಂತು ತನ್ನ ಸೆರಗನ್ನು ಜಾರಿಸುತ್ತಾಳೆ ಐಕ್ಯ. ಮತ್ತೆ ಶೌರ್ಯನ ಮುಖದ ಮೇಲೆ ಕೋಪವೇ ರಾರಾಜಿಸುತ್ತಿತ್ತು. ತಿಳಿ ಗುಲಾಬಿ ಬಣ್ಣದ ಸೀರೆಯ ಸೆರಗನ್ನು ಜಾರಿಸಿ ತನ್ನೆದುರು ನಿಂತಿರುವ ಅಂದಗಾತಿ ಮಡದಿಯ ಅಂದ ಮತ್ತೆ ಮತ್ತೆ ಅವನ ಸಂಯಮಕ್ಕೆ ಸವಾಲು ಹಾಕಿ ಕಾಡಿದರೆ ಅವಳಾಡಿದ ಮಾತುಗಳು ಅವನಲ್ಲಿ ಕೋಪವನ್ನು ಉಕ್ಕೇರುವಂತೆ ಮಾಡುತ್ತಿತ್ತು. ಆದರೆ ಅವನ ಮೌನವನ್ನು ತನಗೆ ಬೇಕಾದಂತೆ ಅರ್ಥ ಮಾಡಿಕೊಂಡ ಐಕ್ಯ, ನೋಡಿದ್ಯಾ, ನಾನು ಕೇಳಿದ ಪ್ರಶ್ನೆಗೆ ನಿನಗೆ ಉತ್ತರ ಕೊಡೋಕೆ ಆಗ್ತಾ ಇಲ್ಲ ಅಂದರೆ ಏನರ್ಥ ಹೇಳು?
ನೀನು ಪರಿಶುದ್ಧವಾಗಿಲ್ಲ ಅಂತಲೇ ಅರ್ಥ. ನಿನ್ನಂಥವನಿಗೆ ನನ್ನನ್ನು ಒಪ್ಪಿಸಿಕೊಳ್ಳಲು ನಾನು ಸಿದ್ಧವಿಲ್ಲ ಶೌರ್ಯ. ನಿನ್ನ ಹಾಗೆ ಈಗಾಗಲೇ ಬೇರೆಯವರೊಡನೆ ಹಾಸಿಗೆ ಹಂಚಿಕೊಂಡಿರುವ ಹೆಣ್ಣು ಸಿಕ್ಕರೆ ಅವಳನ್ನೇ ಮದುವೆಯಾಗಿ ದಾಂಪತ್ಯ ಶುರು ಮಾಡು ಎಂದು ಮತ್ತೊಮ್ಮೆ ತನ್ನ ನಾಲಿಗೆಯನ್ನು ಹರಿಬಿಟ್ಟು ತನ್ನ ಸೆರಗನ್ನು ಹೊದ್ದುಕೊಳ್ಳುವ ಹೊತ್ತಿಗೆ ತನ್ನ ಕೈಪಟ್ಟಿ ಕಳಚಿ ಬಿರುಸಾಗಿ ಅವಳ ಹತ್ತಿರ ಹೋದ ಶೌರ್ಯ ಒಮ್ಮೆಲೆ ಅವಳ ಸಂಪೂರ್ಣ ಸೀರೆಯನ್ನೇ ಸೆಳೆದಿದ್ದ. ಅವನ ಆ ರೀತಿಗೆ ಗಾಬರಿಗೊಂಡ ಐಕ್ಯ ಶೌರ್ಯ ಎಂದು ಕಿರಚುವ ಹೊತ್ತಿಗೆ ಅವಳನ್ನು ಬೆಡ್ ಮೇಲೆ ತಳ್ಳಿದವನು ಅವಳ ವಿರೋಧದ ನಡುವೆಯೇ ಅವಳದ್ದೇ ಸೀರೆಯಲ್ಲಿ ಅವಳ ಕೈಗಳನ್ನು ಮಂಚಕ್ಕೆ ಕಟ್ಟಿ ವ್ಯಂಗ್ಯವಾಗಿ ನಕ್ಕರೆ ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ಐಕ್ಯ, ನೀನೇನು ಮೆಂಟಲ್ಲ, ಏನು ಮಾಡ್ತಾ ಇದೀಯ ಶೌರ್ಯ, ಬಿಡೋ ನನ್ನನ್ನು, ನನ್ನ ಕೈಗಳನ್ನು ಬಿಚ್ಚು ಶೌರ್ಯ ಎಂದು ಜೋರು ಮಾಡಿದರೆ, ಬಿಚ್ಚಲ್ಲ, ನಿನ್ನನ್ನು ಬಿಡೋದೂ ಇಲ್ಲ ಎಂದವನು ತನ್ನ ಶರ್ಟ್ನ ಗುಂಡಿಗಳನ್ನು ಒಂದೊಂದಾಗಿ ಕಳಚುತ್ತಾ ಒಂದು ತೆರನಾಗಿ ಗೆದ್ದೆನೆಂಬ ಭಾವದಲ್ಲಿ ನಗುತ್ತಾ ಅವಳ ಬಳಿ ಹೋಗುವಾಗ, ಬೇಡ ಶೌರ್ಯ, ಇದೆಲ್ಲ ಚೆನ್ನಾಗಿರಲ್ಲ, ನಿನ್ನ ಲಿಮಿಟ್ನಲ್ಲಿ ನೀನಿದ್ರೆ ಒಳ್ಳೆಯದು. ನನ್ನ ಕೈ ಬಿಚ್ಚಿ ನೋಡು, ನಿನ್ನ ಗ್ರಹಚಾರದ ಜೊತೆಗೆ ನಿನ್ನ ಹುಚ್ಚನ್ನು ಕೂಡ ನಾನೇ ಬಿಡಿಸಿ ಬಿಡ್ತೀನಿ. ಇನ್ಯಾವತ್ತೂ ನೀನು ಹೆಣ್ಣಿನ ಸಾಂಗತ್ಯದ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು. ಆ ರೀತಿ ಪಾಠ ಕಲಿಸದೆ ಹೋದರೆ ನಾನು ಐಕ್ಯಚಂದ್ರನ ಅಲ್ವೇ ಅಲ್ಲ ಅಷ್ಟೇ ಎನ್ನುವ ಬೆದರಿಕೆ ಬಂದಿತ್ತು ಐಕ್ಯಳ ಕಡೆಯಿಂದ. ಅವಳ ಬೆದರಿಕೆಗೂ ಹೆದರದ ಶೌರ್ಯ ತನ್ನ ಶರ್ಟ್ ಕಳಚಿ ಅವಳ ಮೇಲೆ ಬಿದ್ದರೆ, ಛೀ, ನೀನು ಮನುಷ್ಯನೇ ಅಲ್ಲ, ಹೆಣ್ಣಿನ ಮೇಲೆ ಈ ರೀತಿ ಪರಾಕ್ರಮ ಮೆರೆಯುವ ನಿನ್ನ ಗಂಡಸ್ತನಕ್ಕೆ ನನ್ನ ಧಿಕ್ಕಾರ ಶೌರ್ಯ. ತಾಕತ್ತಿದ್ರೆ ನನ್ನ ಕೈ ಬಿಚ್ಚಿ ನೋಡು, ಅದು ಬಿಟ್ಟು ಈ ರೀತಿ ನನ್ನ ಮೇಲೆ ದೌರ್ಜನ್ಯ ಮಾಡಬೇಡ, ಈ ರೀತಿ ಮಾಡುವವರನ್ನ ಗಂಡಸು ಅಂತ ಕರೆಯಲ್ಲ ಎಂದು ಅರಚುವ ಹೆಣ್ಣಿನ ದನಿಯಲ್ಲಿ ಕೋಪಮಿಶ್ರಿತ ವೇದನೆಯಿತ್ತು. ಆದರೂ ಅದನ್ನೆಲ್ಲ ಲೆಕ್ಕಿಸದೆ ಅವಳ ಹಣೆಗೆ ಮುತ್ತಿಟ್ಟ ಶೌರ್ಯ ಅವಳ ವಿರೋಧದ ನಡುವೆಯೇ ಅವಳ ಮೊಗದ ತುಂಬೆಲ್ಲ ಮುತ್ತಿಟ್ಟು ತಾನೇ ಅವಳ ಕಣ್ಣೀರನ್ನು ಒರೆಸುತ್ತಾ ಮತ್ತೆ ಮತ್ತೆ ಅವಳ ದೇಹದ ಮೇಲೆಲ್ಲ ತನ್ನ ತುಟಿಗಳ ಮುದ್ರೆ ಒತ್ತುತ್ತಾ ಹೋಗಿದ್ದ. ಬಿಟ್ಟು ಬಿಡು ಶೌರ್ಯ, ಇದೆಲ್ಲ ತಪ್ಪು ಕಣೋ, ನನ್ನ ಒಪ್ಪಿಗೆ ಇಲ್ಲದೆ ಹೀಗೆಲ್ಲ ಮಾಡ್ತಾ ಇದೆಯಲ್ಲ, ನಿಂಗೇನು ಅನಿಸುತ್ತಿಲ್ವಾ? ನಿನ್ನ ಮನೆಯ ಹೆಣ್ಣು ಮಕ್ಕಳಿಗೂ ಯಾರಾದರೂ ಹೀಗೆ ಮಾಡಿದರೆ ನೀನು ಏನು ಮಾಡ್ತಾ ಇದ್ದೆ? ಇದುವರೆಗೂ ನಿನ್ನನ್ನು ತುಂಬ ಒಳ್ಳೆಯವನು ಅಂದುಕೊಂಡಿದ್ದೆ. ಅಹಂಕಾರ ದರ್ಪ ಇದ್ದರೂ ನೀನು ಮನಸ್ಸಿನಿಂದ ತುಂಬ ಒಳ್ಳೆಯ ಹುಡುಗ ಅಂತ ಯೋಚನೆ ಮಾಡಿಯೇ ಧೈರ್ಯವಾಗಿ ಒಂಟಿಯಾಗಿ ನಿನ್ನೊಂದಿಗೆ ಇದ್ದಿದ್ದು. ಆದರೆ ನೀನು ಇಂಥ ನೀಚ ಮೃಗ ಅಂತ ಗೊತ್ತಿರಲಿಲ್ಲ ಎಂದವಳು ಗೋಳಾಡುವಾಗ ಅವಳ ನಡುವಿನ ಮೇಲೆ ತನ್ನ ಅಧರಗಳಿಂದಲೇ ಚಿತ್ತಾರ ಬರೆಯುತ್ತಿದ್ದ ಶೌರ್ಯ ಮತ್ತೆ ಅವಳ ಮುಖದ ಬಳಿ ಬಾಗಿದ್ದ. ತಕ್ಷಣ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕಿದ ಐಕ್ಯ, ಥೂ ಲೋಫರ್, ಅತ್ಯಾಚಾರಿ ಎಂದು ರೋಷದಿಂದ ಬೈದರೂ ನಗುತ್ತಲೇ ಅವಳ ಕೆನ್ನೆಗಳನ್ನು ಒತ್ತಿ ಹಿಡಿದು ತನ್ನತ್ತ ತಿರುಗಿಸಿಕೊಂಡ ಶೌರ್ಯ ಅವಳ ತುಟಿಗೆ ತುಟಿ ಸೇರಿಸಿ ದೀರ್ಘವಾಗಿ ಮುತ್ತಿಟ್ಟು ಅವಳ ರವಿಕೆಗೆ ಕೈ ಹಾಕಿದ ಕೂಡಲೇ ಅಸಹಾಯಕತೆಯಿಂದ ಬಿಕ್ಕಳಿಸಿ ಅಳಲು ಶುರು ಮಾಡುತ್ತಾಳೆ ಐಕ್ಯ. ಆದರೆ ನಿಮಿಷಗಳ ಕಳೆದರೂ ಶೌರ್ಯ ಮುಂದುವರೆಯದೆ ಹೋದಾಗ ಐಕ್ಯ ಅನುಮಾನದಲ್ಲಿ ಕಣ್ಣು ತೆರೆದರೆ ಅವಳ ಪಕ್ಕವೇ ಮಲಗಿ ಅವಳನ್ನೇ ನೋಡುತ್ತಿದ್ದಾನೆ ಕೇಡಿ ಹುಡುಗ. ಆದರೂ ಈಗಲೂ ಅವನ ಮುಖದ ಮೇಲೆ ಅದೇ ನಗುವಿದೆ.
ಅವಳಿನ್ನೂ ಅವನನ್ನೇ ನೋಡುತ್ತಾ ಉಳಿದಾಗ ಮೇಲೆದ್ದು ಅವಳ ಕೈಗೆ ಕಟ್ಟಿದ್ದ ಸೀರೆಯನ್ನು ಬಿಚ್ಚಿದ ಶೌರ್ಯನ ಕಪಾಳ ಅದುರಿ ಹೋಗುವಂತೆ ಬಾರಿಸಿದ ಐಕ್ಯ ಲೋಫರ್, ಕಾಮುಕ, ಅತ್ಯಾಚಾರಿ ಮೃಗ ಎನ್ನುವ ಹೊತ್ತಿಗೆ ಅವಳ ಪೆಟ್ಟನ್ನು ಅವಳಿಗೇ ತಿರುಗಿಸಿಕೊಟ್ಟ ಶೌರ್ಯ ಅವಳ ಮುಡಿಗೆ ಕೈ ಹಾಕಿ ತನ್ನ ಮುಖದತ್ತ ಸೆಳೆದುಕೊಂಡು, ನಾಲಿಗೆ ಇದೆ ಅಂತ ನಿನ್ನಿಷ್ಟ ಬಂದಂತೆ ಹರಿಬಿಟ್ರೆ ನಾನು ಹೀಗೇ ಮಾಡೋದು. ಎಲುಬಿಲ್ಲದ ನಾಲಿಗೆ ಅಂತ ಮನಸ್ಸಿಗೆ ಬಂದದ್ದು ಮಾತನಾಡುವ ಮುನ್ನ ಎದುರಿನ ವ್ಯಕ್ತಿಯ ಬಗ್ಗೆ ಗಮನವಿರಲಿ. ಇವತ್ತು ನಿನಗೆ ಸಣ್ಣ ಸ್ಯಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ನಾನು ಈ ರೀತಿ ಮಾಡಿದರೆ ಏನೇ ಮಾಡ್ತೀಯಾ? ನಾನು ಇದಕ್ಕಿಂತಲೂ ಮುಂದೆ ಹೋಗಿದ್ರೆ ಏನು ಮಾಡ್ತೀಯಾ ಅಂತ ಹೇಳೇ ಹೆಂಡ್ತಿ. ಈಗ ನಾನು ಇಷ್ಟೆಲ್ಲ ಮಾಡಿದ್ನಲ್ಲ, ನೀನು ಏನಾದರೂ ಮಾಡೋಕ್ಕೆ ಸಾಧ್ಯವಾಯ್ತಾ? ನನಗೆ ಜೋರು ಮಾಡಿ ಬೈದು ಅತ್ತಿದ್ದು ಬಿಟ್ಟರೆ ನಿನ್ನಿಂದ ಬೇರೆ ಏನಾದರೂ ಮಾಡಲು ಸಾಧ್ಯವಾಯ್ತಾ? ನಾನೀಗ ಇದಕ್ಕಿಂತಲೂ ಮುಂದುವರೆದು ಬಲವಂತವಾಗಿಯೇ ನಿನ್ನನ್ನು ಪಡೆದುಕೊಂಡಿದ್ರೆ ಏನು ಮಾಡ್ತಾ ಇದ್ದೆ? ಬಲವಂತವಾಗಿಯೇ ನಿನ್ನೊಂದಿಗೆ ಸುಖಿಸಿದರೆ ಬೇರೆ ಏನೂ ಮಾಡೋಕೆ ಆಗ್ತಾ ಇರಲಿಲ್ಲ. ಈಗ ಹೊಡೆದಿಯಲ್ಲ, ಆ ರೀತಿ ಹೊಡೆದು ಬೈಯಲಷ್ಟೇ ಸಾಧ್ಯವಿತ್ತು ನಿನಗೆ. ಈ ಕೆಲಸವನ್ನು ಮಾಡೋದೇ ಆಗಿದ್ರೆ ಇಷ್ಟು ತಿಂಗಳವರೆಗೂ ನಾನು ಸುಮ್ಮನಿರುತ್ತಿರಲಿಲ್ಲ. ಒಂದೇ ಮನೆಯಲ್ಲಿದ್ದರೂ, ಒಂದೇ ಬೆಡ್ರೂಮಿನಲ್ಲಿದ್ದರೂ, ಒಂದೇ ಬೆಡ್ಡನ್ನು ಹಂಚಿಕೊಳ್ಳುತ್ತಿದ್ದರೂ ನೀನಿನ್ನೂ ಕನ್ಯೆಯಾಗಿ ಪರಿಶುದ್ಧವಾಗಿದ್ದೀಯಾ ಅಂದರೆ ಅದಕ್ಕೆ ನನ್ನ ನಿಯತ್ತೇ ಕಾರಣ, ನನ್ನ ಮನುಷ್ಯತ್ವವೇ ಕಾರಣ. ಸುಖ ಸುಮ್ಮನೆ ಮತ್ತೊಬ್ಬರ ನಡತೆಯ ಮೇಲೆ ಆರೋಪ ಮಾಡುವ ಮೊದಲು ಅವರ ಬಗ್ಗೆ ತಿಳಿದುಕೊಂಡು ಮಾತನಾಡಬೇಕು. ನೀನು ಮಾಡಿದ ಆರೋಪವನ್ನೇ ನಾನು ಸಹ ನಿನ್ನ ಮೇಲೆ ಮಾಡಿದರೆ ನಿನಗೆ ಕೋಪ ಬರಲ್ವಾ ಎಂದು ಪ್ರಶ್ನಿಸಿದವನು ಅವಳನ್ನು ಹಿಂದಕ್ಕೆ ತಳ್ಳಿದರೆ ಅವನನ್ನೇ ಸುಡುವ ಹಾಗೆ ನೋಡುವ ಐಕ್ಯ, ನಾನೇನು ನಿನ್ನ ಹಾಗೆ ಊರೆಲ್ಲ ಮೇಯುವ ಗೂಳಿಯಲ್ಲ ಎಂದ ಕೂಡಲೇ ಅವಳ ಕೊರಳಿಗೆ ಕೈ ಹಾಕಿದವನು, ನಾನು ಊರೆಲ್ಲ ಮೇಯುವ ಗೂಳಿ ಅಂತ ನಿನಗೆ ಹೇಗೆ ಗೊತ್ತು? ನಾನು ಮೇಯುವಾಗ ನೀನು ನೋಡಿದ್ದೀಯಾ ಎಂದು ಪ್ರಶ್ನಿಸುತ್ತಾನೆ. ಆದರೆ ಅದಕ್ಕುತ್ತರಿಸದ ಐಕ್ಯ ಮೌನ ವಹಿಸಿದಾಗ, ಮಾತಾಡೆ ಹೆಂಡ್ತಿ, ನಾನು ಊರೆಲ್ಲ ಮೇಯುವ ಗೂಳಿ ಅಂತ ನೇರವಾಗಿ ಹೇಳ್ತಾ ಇದೀಯಲ್ಲ, ಹಾಗಾದರೆ ನೀನು ನೋಡಿದ್ದೀಯಾ? ನಾನು ಕೂಡ ನಿನಗೆ ಅದನ್ನೇ ಹೇಳ್ತೀನಿ, ನೀನು ಪರಿಶುದ್ಧವಾಗಿಲ್ಲ. ಈಗಾಗಲೇ ನಿನ್ನ ಜೀವನದಲ್ಲೂ ಎಷ್ಟೋ ಗಂಡಸರು ಬಂದು ಹೋಗಿದ್ದಾರೆ ಅಂತ. ಆಗ ನಿನಗೆ ಕೋಪ ಬರಲ್ವಾ? ಬರುತ್ತೆ, ಬಂದೇ ಬರುತ್ತೆ. ಎಂಥವರಿಗಾದರೂ ತಮ್ಮ ನಡತೆಯ ಬಗ್ಗೆ ಮಾತನಾಡಿದರೆ ಕೋಪ ಬಂದೇ ಬರುತ್ತೆ. ಅದರಲ್ಲೂ ನೀನಂತೂ ನೇರ ನೇರ ನಾನು ಬೇರೆ ಹುಡುಗಿಯರ ಜೊತೆ ಸುಖಿಸಿದ್ದೀನಿ, ನಾನು ಪರಿಶುದ್ಧವಾಗಿಲ್ಲ ಅಂತ ಆಪಾದನೆ ಮಾಡ್ತಾ ಇದೀಯಾ. ಹೀಗೆಲ್ಲ ಯಾರು ಹೇಳಿದ್ದು ನಿನಗೆ? ನಾನು ಬೇರೆ ಹೆಣ್ಣುಗಳ ಜೊತೆ ಇದ್ದದ್ದನ್ನು ನೀನು ನೋಡಿದ್ದೀಯಾ? ಇಲ್ಲ ಯಾರಾದರೂ ನೋಡಿದವರು ಇದ್ದಾರಾ? ಅಥವಾ ನಿನ್ನ ಹತ್ತಿರ ಯಾವುದಾದ್ರೂ ಸಾಕ್ಷಿ ಇದೆಯಾ? ಇಲ್ಲ ಯಾವುದಾದ್ರೂ ಹೆಣ್ಣು ಬಂದು ಆ ರೀತಿ ಹೇಳಿದ್ದಾಳಾ? ಶೌರ್ಯ ನನ್ನೊಂದಿಗೆ ದೇಹ ಹಂಚಿಕೊಂಡಿದ್ದಾನೆ ಎನ್ನುವ ಒಂದೇ ಒಂದು ಹುಡುಗಿ ಇದ್ದಾಳಾ ಎಂದು ಗಂಭೀರವಾಗಿ ಪ್ರಶ್ನೆ ಮಾಡುತ್ತಾನೆ ಶೌರ್ಯ.
ಆಗಲೂ ಸಹ ಅವಳು ಮೌನವಾಗಿ ಕುಳಿತರೆ, ನಾನು ನಿನ್ನ ಹತ್ರವೇ ಪ್ರಶ್ನೆ ಮಾಡ್ತಾ ಇದ್ದೀನಿ ಹೆಂಡತಿ, ಉತ್ತರ ಕೊಟ್ಟರೆ ಸರಿ, ಸುಮ್ಮನಿದ್ದ ನನ್ನ ಕೋಪವನ್ನು ಕೆಣಕಿದ್ದು ನೀನೇ ಅಂದಮೇಲೆ ಈಗ ನೀನು ಮಾತನಾಡಲೇಬೇಕು. ಎಷ್ಟು ಸುಲಭವಾಗಿ ಎಷ್ಟೋ ಹುಡುಗಿಯರ ಜೊತೆ ಮಲಗಿದ್ದೀಯೋ ಅವರಲ್ಲೇ ಯಾರನ್ನಾದರೂ ಕರೆಸಿಕೋ ಅಂತ ಹೇಳಿಬಿಟ್ಟಿಯಲ್ಲ. ನಾನು ಎಷ್ಟು ಹುಡುಗಿಯರ ಜೊತೆ ಮಲಗಿದ್ದನ್ನು ನೀನು ನೋಡಿದೀಯ? ನನಗೆ ಈಗ ಉತ್ತರ ಬೇಕೇ ಬೇಕು. ನೀನು ಮಾತನಾಡದ ಹೊರತು ನಾನು ಸುಮ್ಮನಾಗುವುದಿಲ್ಲ ಎಂದವನ ರೋಷದ ತೀವ್ರತೆ ಕಂಡು ಭಯವಾದರೂ ಅವನು ತನ್ನ ತೋಳುಗಳನ್ನು ಅಲುಗಿಸುತ್ತಾ ಮಾತಾಡು ಮಾತಾಡು ಎಂದು ಜೋರು ಮಾಡುವಾಗ, ಇಡೀ ಊರಿಗೆ ಊರೇ ಹಾಗೆ ಹೇಳುತ್ತೆ. ನಾನು ನೋಡದಿದ್ದರೂ ಬೇರೆಯವರು ಮಾತನಾಡುವುದನ್ನು ಕೇಳಿಸಿಕೊಂಡಿದ್ದೀನಿ. ಶೌರ್ಯ ಸರಿಯಿಲ್ಲ, ಅವನಿಗಿದ್ದ ಅಫೇರ್ಗಳಿಗೆ ಲೆಕ್ಕವೇ ಇಲ್ಲ ಅಂತ ಯಾರ್ಯಾರೋ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕೆಲವೊಂದು ನ್ಯೂಸ್ಗಳನ್ನು ಸಹ ನೋಡಿದ್ದೀನಿ. ಶೌರ್ಯ ಆದಿತ್ಯರಾಜ್ ಆ ಮಾಡೆಲ್ ಜೊತೆ ಅಫೇರ್ ಇಟ್ಟುಕೊಂಡಿದ್ದಾರೆ, ಈ ಮಾಡೆಲ್ ಜೊತೆ ರಿಲೇಷನ್ಶಿಪ್ನಲ್ಲಿದ್ದಾರೆ ಎಂದೆಲ್ಲ ಬರೆದು ನಿನ್ನ ಫೋಟೋವನ್ನು ಹಾಕಿದ್ದಾರೆ. ನೀನು ಕೂಡ ಬೇರೆ ಬೇರೆ ಮಾಡೆಲ್ಗಳ ಜೊತೆಯಲ್ಲಿ ನಿಂತಿರುವ ಫೋಟೋಗಳನ್ನು ಕೂಡ ನೋಡಿದ್ದೀನಿ ನಾನು ಎನ್ನುತ್ತಾಳೆ ಐಕ್ಯ. ಹಾಗಾದರೆ ಒಬ್ಬ ಗಂಡಸು ಒಂದು ಹುಡುಗಿಯ ಜೊತೆ ನಿಂತು ಫೋಟೋಗೆ ಪೋಸ್ ಕೊಟ್ಟರೆ ತಪ್ಪಾ? ಅದರಲ್ಲೂ ಸೆಲೆಬ್ರಿಟಿ ಅನಿಸಿಕೊಂಡವರು ಬೇರೆ ಯಾರ ಜೊತೆಯೂ ಫೋಟೋಗೆ ನಿಲ್ಲಬಾರ್ದು. ಆತ್ಮೀಯತೆಯಿಂದ ಮಾತನಾಡಿ ಅವರು ಅಪ್ಪಲು ಬಂದಾಗ ಅವರಿಗೊಂದು ಅಪ್ಪುಗೆ ಕೂಡ ಕೊಡಬಾರ್ದು. ಭುಜ ಬಳಸಿ ನಿಂತು ಫೋಟೋಗೆ ಪೋಸ್ ಕೊಡಬಾರ್ದು. ಹಾಗೇನಾದರೂ ಬೇರೆಯವರೊಂದಿಗೆ ಫೋಟೋ ತೆಗೆಸಿಕೊಂಡು ಬಿಟ್ಟರೆ ನಾವು ಅವರೊಂದಿಗೆ ಅಫೇರ್ ಇಟ್ಟುಕೊಂಡಂತೆ ಲೆಕ್ಕ. ಒಂದು ವೇಳೆ ಅವರ ಮಗುವನ್ನು ಎತ್ತಿ ಮುದ್ದಾಡಿ ಫೋಟೋಗೆ ಪೋಸ್ ಕೊಟ್ಟರೆ ಅವರ ಮಗುವಿಗೆ ನಾವೇ ಅಪ್ಪ ಆಗಿಬಿಡ್ತೀವಿ ಅಲ್ವಾ ಹೆಂಡ್ತಿ? ಹಾಗಾದರೆ ಇದೇ ಮಾತನ್ನು ನಾನು ಕೂಡ ನಿನಗೆ ಹೇಳಲಾ? ನೀನು ಕೂಡ ನಿನ್ನ ನೆಂಟರು ಹುಡುಗರ ಜೊತೆ ನಿಂತು ಫೋಟೋ ತೆಗೆಸಿಕೊಂಡಿದ್ದೀಯಾ. ಕೆಲಸದ ಸ್ಥಳದಲ್ಲೂ ನಿನ್ನ ಸಹೋದ್ಯೋಗಿಗಳ ಜೊತೆ ಮತ್ತು ಡಾಕ್ಟರ್ಗಳ ಜೊತೆ ಫೋಟೋ ತೆಗೆಸಿಕೊಂಡಿದ್ದೀಯಾ. ನಿನ್ನ ಫ್ರೆಂಡ್ಸ್ಗಳ ಜೊತೆ ಫೋಟೋದಲ್ಲಿ ನಿಂತಿದ್ದೀಯಾ. ಹಾಗಾದರೆ ಅವರೆಲ್ಲರ ಜೊತೆ ನಿನಗೂ ಅಫೇರ್ ಇದೆ ಅಂತ ನಾನು ಹೇಳಿದರೆ ನೀನು ಸುಮ್ಮನೆ ಆಗ್ತೀಯಾ? ಸಾಮಾನ್ಯ ಜನಗಳು ಮಾಡಿದರೆ ಅದು ಸಾಮಾನ್ಯ ವಿಚಾರ. ಅದೇ ಸೆಲೆಬ್ರಿಟಿಗಳು ಮಾಡಿದರೆ ಮಾತ್ರ ಅವರ ನಡತೆಗೆ ಕಳಂಕ ಹಚ್ಚಿ ಮಾತನಾಡಿ ಬಿಡ್ತೀರಾ ಅಲ್ವಾ? ನಾನಿನ್ನೂ ಪರಿಶುದ್ಧವಾಗಿದ್ದೀನಿ, ನಾನು ಯಾವ ಹೆಣ್ಣಿನ ಜೊತೆಯೂ ಸುಖಿಸಿಲ್ಲ ಅನ್ನೋದನ್ನು ಪ್ರೂವ್ ಮಾಡೋಕೆ ಏನು ಮಾಡಬೇಕು ಹೇಳು? ನನ್ನ ವರ್ಜಿನಿಟಿ ಟೆಸ್ಟ್ ಮಾಡಿಸುತ್ತೀಯಾ? ಮಾಡಿಸುವುದಾದರೆ ಮಾಡಿಸು, ಅದಕ್ಕೂ ಕೂಡ ನಾನು ಸಿದ್ಧ. ನೀನು ಹೇಗೆ ಪವಿತ್ರವಾಗಿ ಪರಿಶುದ್ಧವಾಗಿದ್ದೀಯೋ ನಾನು ಕೂಡ ಅದೇ ರೀತಿ ಪರಿಶುದ್ಧವಾಗಿ ಪವಿತ್ರವಾಗಿದ್ದೇನೆ. ಒಂದಷ್ಟು ಹುಡುಗಿಯರು ನನ್ನ ಕೆನ್ನೆಗೆ ಮುತ್ತಿಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಿಗಿಯಾದ ಅಪ್ಪುಗೆಯ ಮೂಲಕ ದೇಹ ಬಿಸಿ ಮಾಡಲು ನೋಡಿದ್ದಾರೆ, ಅದನ್ನು ಕೂಡ ಇಲ್ಲ ಅಂತಲೂ ಹೇಳಲ್ಲ. ಅಷ್ಟೇ ಯಾಕೆ, ಬೇಕು ಬೇಕೆಂದೇ ಅವರು ನನ್ನೊಂದಿಗೆ ರಿಲೇಷನ್ಶಿಪ್ನಲ್ಲಿದ್ದಾರೆ ಎಂದು ಗಾಸಿಪ್ ಹರಡಿಸಿ ಅವರವರು ಫೇಮಸ್ ಆಗಲು ನೋಡಿದ್ದಾರೆ, ಅದು ಕೂಡ ಸತ್ಯವೇ. ಆದರೆ ನನ್ನ ತಾಯಿಯ ಮೇಲೆ ಆಣೆ ಹಾಕಿ ಹೇಳ್ತೀನಿ ಹೆಂಡತಿ, ಇದುವರೆಗೂ ನಾನು ಯಾವ ಹೆಣ್ಣಿನ ಜೊತೆಯೂ ದೇಹವನ್ನು ಹಂಚಿಕೊಂಡಿಲ್ಲ.
ನಾನು ಇದುವರೆಗೂ ನನ್ನ ಗಡಿಯನ್ನು ದಾಟಿಲ್ಲ. ನೀನು ನಂಬಿದರೆ ನಂಬಬಹುದು, ಬಿಟ್ಟರೆ ಬಿಡಬಹುದು. ಅಥವಾ ವರ್ಜಿನಿಟಿ ಟೆಸ್ಟ್ ಅಂತ ಏನಾದರೂ ಇದ್ದರೆ ಮಾಡಿಸುವ ಧೈರ್ಯವಿದ್ದರೆ ಮಾಡಿಸು. ನನಗಂತೂ ಯಾವ ಭಯವೂ ಇಲ್ಲ. ಆದರೆ ಇದೇ ಕೊನೆ. ನನ್ನ ನಡತೆಯ ಬಗ್ಗೆ ತಪ್ಪಾಗಿ ಮಾತಾಡಿದರೆ ನಾನು ಮನುಷ್ಯನಾಗಿರುವುದಿಲ್ಲ. ಹಾಗೂ ಒಂದು ವೇಳೆ ನಿನಗೆ ನನ್ನ ನಡತೆಯ ಮೇಲೆ ನಂಬಿಕೆ ಇಲ್ಲದಿದ್ದರೆ ಅಥವಾ ನಾನು ನಡತೆಗೆಟ್ಟವನು ಎನ್ನುವ ಅಭಿಪ್ರಾಯವೇ ಇದ್ದರೆ, ಆ ರೀತಿಯ ಆರೋಪ ಮಾಡಬೇಕು ಅಂದುಕೊಂಡ್ರೆ ಅದಕ್ಕೆ ತಕ್ಕ ಸಾಕ್ಷಿಯನ್ನಿಟ್ಟು ಮಾತಾಡು. ಯಾವ ಹೆಣ್ಣಿನ ಜೊತೆ ದೇಹವನ್ನು ಹಂಚಿಕೊಂಡಿದ್ದೀನೋ ಆ ಹೆಣ್ಣನ್ನು ನನ್ನ ಎದುರು ನಿಲ್ಲಿಸಿ ಮಾತಾಡು, ಅರ್ಥ ಆಯ್ತಾ ಎಂದವನು ಕೋಪದಿಂದ ಅವಳನ್ನು ತಳ್ಳಿ ಬಾತ್ರೂಮ್ಗೆ ಹೋಗುತ್ತಾನೆ. ಅದುವರೆಗೂ ಅವನ ಮಾತುಗಳನ್ನು ಕೇಳಿಕೊಂಡು ಮೌನವಾಗಿ ಕುಳಿತಿದ್ದ ಹುಡುಗಿಯ ಮನದಲ್ಲಿ ಈಗ ದೊಡ್ಡ ಆಂದೋಲನವೇ ಶುರುವಾಗಿ ಬಿಟ್ಟಿತ್ತು. ಆದರೆ ಶೌರ್ಯ ಬಾತ್ರೂಮ್ಗೆ ಹೋಗಿ 5 ನಿಮಿಷಕ್ಕೆಲ್ಲ ಬಾತ್ರೂಮಿನ ಕನ್ನಡಿ ಒಡೆದ ಶಬ್ದ ಕೇಳುತ್ತದೆ. ಆದರೂ ಅವನೆದುರು ಹೋಗುವ ಧೈರ್ಯವಿರಲಿಲ್ಲ ನಮ್ಮ ರೌಡಿ ಹುಡುಗಿಗೆ. ಅದಕ್ಕಾಗಿಯೇ ಕುಳಿತಲ್ಲಿಂದ ಅವಳು ಅಲುಗಲಿಲ್ಲ. ಕೆಲ ಹೊತ್ತಿನ ನಂತರ ಬಾತ್ರೂಮ್ನಿಂದ ಹೊರಗೆ ಬಂದ ಶೌರ್ಯ ಶರ್ಟ್ ಇಲ್ಲದೆ ಶವರ್ನಡಿ ನಿಂತಿದ್ದ ಎನ್ನುವುದಕ್ಕೆ ಅವನು ಒದ್ದೆಯಾಗಿದ್ದು ಸಾಕ್ಷಿಯಾಗಿತ್ತು. ಸಾಲದಕ್ಕೆ ಅವನು ಬಾತ್ರೂಮಿನ ಕನ್ನಡಿಯನ್ನು ಒಡೆದು ಬಂದಿದ್ದಾನೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಅವನ ಅಂಗೈಯಲ್ಲಿ ರಕ್ತ ಜಿನುಗುತ್ತಿತ್ತು. ಅದನ್ನು ಕಂಡ ಕೂಡಲೇ ಅವನ ಹತ್ತಿರ ಓಡುವ ಐಕ್ಯ ಅವನ ಕೈ ಹಿಡಿದರೆ ಬಿರುಸಾಗಿ ಅವಳಿಂದ ತನ್ನ ಕೈ ಬಿಡಿಸಿಕೊಳ್ಳುವ ಶೌರ್ಯ, ದೂರ ಇರು, ನನ್ನನ್ನು ಮುಟ್ಟಬೇಡ ಎನ್ನಲು, ಹಠ ಮಾಡಬೇಡ ಶೌರ್ಯ, ಮೊದಲೇ ಕೈ ನೋವಿತ್ತು ತಾನೇ, ಅಂಥದ್ರಲ್ಲಿ ಪಟ್ಟಿ ಕಿತ್ತಿದ್ದು ಅಲ್ಲದೆ ಅದೇ ಕೈಗೆ ಇಷ್ಟೊಂದು ಗಾಯ ಮಾಡಿಕೊಂಡಿದ್ದೀಯಲ್ಲ, ನೀನೇನು ಮನುಷ್ಯನೋ ಅಥವಾ ಎನ್ನುತ್ತಿದ್ದವಳ ಮಾತು ಮುಗಿಸುವಂತೆ, ನಾನು ಮನುಷ್ಯ ಅಲ್ಲ, ನೀನೇ ಹೇಳಿದಂತೆ ಮೃಗ, ಕಾಮುಕ, ಅತ್ಯಾಚಾರಿ ಮೃಗ, ನೀನು ಇದೇ ಬಿರುದನ್ನು ತಾನೇ ಕೊಟ್ಟೆ ಎಂದು ಕೋಪದಲ್ಲೇ ನುಡಿದವನು ಮತ್ತೆ ಬಚ್ಚಲಿಗೆ ಹೋಗುತ್ತಾನೆ. ಅವನ ಹಿಂದೆಯೇ ಐಕ್ಯ ಕೂಡ ಹೋಗುತ್ತಾಳೆ. ಗಾಯವಾಗಿದ್ದ ಕೈಗೆ ನೀರನ್ನು ಹಿಡಿಯುತ್ತಿದ್ದ ಶೌರ್ಯನನ್ನು ನೋಡುತ್ತಾ, ನಾನು ಬ್ಯಾಂಡೇಜ್ ಮಾಡ್ತೀನಿ ಬಾ ಎಂದವಳು ಮುಂದಡಿ ಇಟ್ಟ ಕೂಡಲೇ ಒಡೆದ ಗಾಜಿನ ತುಂಡು ಅವಳ ಕಾಲಿಗೆ ಹೊಕ್ಕಲು ಅಮ್ಮಾ ಎಂದು ಕೂಗುತ್ತಾಳೆ ಐಕ್ಯ. ತಕ್ಷಣ ಅವಳ ಕಾಲನ್ನು ನೋಡಿದವನು, ಕಣ್ಣೆಲ್ಲಿದೆ ನಿಂದು ಎಂದು ಕೋಪದಲ್ಲಿ ಗುರಾಯಿಸಲು, ಎಲ್ಲ ನಿನ್ನಿಂದಲೇ ಆಗಿದ್ದು ಎಂದವಳು ಕುಂಟುತ್ತಾ ಅಲ್ಲಿಂದ ನಡೆಯಲು ನೋಡಿದಾಗ ಅವಳ ಎದುರು ಕುಕ್ಕರು ಕಾಲಿನಲ್ಲಿ ಕುಳಿತ ಶೌರ್ಯ ಅವಳ ಅಂಗಾಲಿಗೆ ಅಂಟಿದ್ದ ಗಾಜಿನ ತುಂಡನ್ನು ತೆಗೆದು ಅವಳನ್ನು ತೋಳಿಗೆ ತೆಗೆದುಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸಿ ಫಸ್ಟ್ ಏಡ್ ಬಾಕ್ಸ್ ತಂದು ಅವಳ ಎದುರು ಇಟ್ಟು, ಇದುವರೆಗೂ ಬ್ಲೌಸ್ ಮತ್ತು ಪೆಟಿಕೋಟ್ನಲ್ಲೇ ಇದ್ದ ಹೆಣ್ಣಿನ ಮೇಲೆ ಅವಳ ಸೀರೆಯನ್ನೇ ಹೊದೆಸುತ್ತಾನೆ. ಕಥೆ ಮುಂದುವರಿಯುವುದು. ಕಥೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.